ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ನಿನ್ನೆಯಷ್ಟೇ ಬೀದರ್ ಜಿಲ್ಲೆಯಲ್ಲಿ ವಕೀಲರ ಸಂಘದ ಚುನಾವಣೆಯನ್ನು ನಡೆಯಿತು. ಈ ಚುನಾವಣೆಯು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆಗಿ 1 ಗಂಟೆಯವರೆಗೂ ಸುದೀರ್ಘವಾಗಿ 460 ಮತಗಳನ್ನು ಹಾಕಲಾಗಿದೆ. ಒಟ್ಟು ಮತಗಳು 600 ಚಿಲ್ಲರೆ, ಅದರಲ್ಲಿ 460 ಮತಗಳು ಹಾಕಲಾಗಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದರು. ಸುದೀರ್ಘವಾಗಿ ಮತದಾನ ನಡೆದ ಬಳಿಕ 2 ಗಂಟೆಯಿಂದ 6 ಗಂಟೆಯವರೆಗೂ ಮತ ಎಣಿಕೆ ಕಾರ್ಯಕ್ರಮ ಪ್ರಕ್ರಿಯೆ ಆಗಿದೆ. ಇದರಲ್ಲಿ ಯಾವುದೇ ಗೊಂದಲ ಆಗದಂತೆ ಎಲ್ಲರ ಸಹಕಾರದೊಂದಿಗೆ ಶಾಂತಯುತವಾಗಿ ಮತದಾನ ಮತ್ತು ಮತ ಎಣಿಕೆಯಾಗಿದೆ. ಅದರಲ್ಲಿ ವಿಜೇತರಾದಂಥ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ, ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಹಾಗೂ ಖಜಾಂಚಿಯಾಗಿ ನೇಮಕ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದರು. ಹಾಗೆ ವಿಜೇತರಾದಂತಹ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರು ಮಾತನಾಡಿ, ಈ ಚುನಾವಣೆಯಲ್ಲಿ ಎಲ್ಲರ ಸಹಕಾರದಿಂದ ನಾನು ಆಯ್ಕೆಯಾಗಿದ್ದೇನೆ. ಚುನಾವಣೆಯಲ್ಲಿ ಆಯ್ಕೆಯಾದ ಬಳಿಕ ನನ್ನ ಮೇಲೆ ಎಲ್ಲರೂ ಜವಾಬ್ದಾರಿಯನ್ನು ನೀಡಿದಿರಿ. ತಮಗೆಲ್ಲರಿಗೆ ಬೇಕಾಗುವಂಥ ಎಲ್ಲ ಸೌಕರ್ಯಗಳನ್ನು ನಾನು ಒದಗಿಸಿಕೊಡುತ್ತೇನೆ. ಎಲ್ಲ ನ್ಯಾಯವಾದಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕೆಲಸ ಮಾಡೋಕ್ಕೂ ತಮ್ಮೆಲ್ಲರ ಸಹಕಾರವನ್ನು ತೆಗೆದುಕೊಂಡು ಮುಂದಿನ ಕೆಲಸವನ್ನು ಮಾಡುತ್ತೇನೆ ಎನ್ನುವ ಮಾತುಗಳನ್ನು ಹೇಳಿದರು. ಹಾಗೆಯೇ ಪ್ರಧಾನ ಕಾರ್ಯದರ್ಶಿಯಾದ ಧನರಾಜ್ ಅವರು ಮಾತನಾಡಿ, ತಮ್ಮೆಲ್ಲರ ಸಹಕಾರದಿಂದ ನಾವೆಲ್ಲರೂ ಆಯ್ಕೆಯಾಗಿದ್ದೇವೆ. ಮುಂದೆನೂ ಸಹ ನಾವು ಕೆಲಸ ಮಾಡುವುದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ತಮ್ಮ ಆಶೀರ್ವಾದ ನಮ್ಮ ಜೊತೆ ಇದ್ದರೆ ನಾವು ನಮ್ಮ ವಕೀಲರ ಸಂಘಕ್ಕೆ ಮತ್ತಷ್ಟು ಏಳಿಗೆಯನ್ನು ಮಾಡ್ಬೋದು. ತಮ್ಮೆಲ್ಲರ ಕುಂದುಕೊರತೆಗಳನ್ನು ಎಲ್ಲವೂ ನಾವು ನೀಗಿಸುವಲ್ಲಿ ಸಶಕ್ತರಾಗಿರುತ್ತೇವೆ ಎನ್ನುವ ಮಾತುಗಳು ಹೇಳಿದರು. ಹಾಗೆ ಬೀದರ್ನ ಅಂಬೇಡ್ಕರ್ ವೃತ್ತಕ್ಕೆ ತೆರಳಿ ಪ್ರಧಾನ ಕಾರ್ಯದರ್ಶಿಯಾದ ಧನರಾಜ್ ಅವರು ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನವನ್ನು ಸಲ್ಲಿಸಿದರು. ತದ ಬಳಿಕ ಸಿಹಿ ತಿಂಡಿಯನ್ನು ತಿನ್ನಿಸಿ ಸಂಭ್ರಮವನ್ನು ಆಚರಿಸಿದರು. ವಕೀಲರ ಸಂಘದ ಸದಸ್ಯರುಗಳು ಬಂದು ವಿಜೇತರಾದ ಅಭ್ಯರ್ಥಿಗಳಿಗೆ ಸಿಹಿ ತಿನ್ನಿಸದಲ್ಲದೆ ಅವರಿಗೆ ಶಾಲು ಹೂಗಳಿಂದ ಸನ್ಮಾನಿಸಿ ಅಭಿನಂದನೆಯನ್ನು ಸಲ್ಲಿಸಿದರು.
ಸಂಘ ವತಿಯಿಂದ ನಮ್ಮ ಬೀದರ್ ಸಂಘ ವಕೀಲ ಸಂಘದಲ್ಲಿ ಚುನಾವಣೆ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಸದರಿ ಚುನಾವಣೆಯಲ್ಲಿ ನಾನು ಸನ್ಮುಖಯ್ಯ ಬಸವರಾಜ್ ಪ್ರೆಸಿಡೆಂಟ್ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೇನೆ. ನನಗೆ ಸಂಘದ ವತಿಯಿಂದ ಪ್ರತಿಯೊಬ್ಬ ವಕೀಲ ವೃಂದದವರು ನಾನು ಬಹಳಷ್ಟು ಬಹುಮತದಿಂದ ನಾನು ಅಧ್ಯಕ್ಷ ಸ್ಥಾನವನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಪ್ರತಿಯೊಬ್ಬ ವಕೀಲ ವೃಂದದವರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಮತ್ತು ವಕೀಲರ ಏಳಿಗೆಗಾಗಿ, ನಮ್ಮ ಸಂಘದ ಏಳಿಗೆಗೋಸ್ಕರ ಹಗಲಿರುಳು ನಾನು ಕೆಲಸ ಮಾಡ್ತೇನೆ, ಯಾವುದೇ ಪಾರ್ಶಿಯಾಲಿಟಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಪ್ರತಿ ನಮ್ಮ ವಕೀಲರ ಸಂಘ ಅಧ್ಯಕ್ಷೆಯಲ್ಲಿ ಐದು ಪ್ರತಿಸ್ಪರ್ಧಿಗಳಿದ್ದರು. ಅದರಲ್ಲಿ ನಾನು ಐದನೇ ಸೀರಿಯಲ್ನಲ್ಲಿದ್ದೆ. ನಾನು ಎಷ್ಟು ಟೋಟಲ್ 150 ಮತಗಳಿಂದ ಪ್ರಚಂಡ ಬಹುಮತದಿಂದ ನಾನು ಗೆದ್ದಿದ್ದೆ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೀನಿ ನಾನು.
ಬೀದರ್ ಜಿಲ್ಲಾ ವಕೀಲರ ಸಂಘದಿಂದ ನಾನು ಉಪಾಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಂಥ ನನ್ನ ಸಹೋದರಿ ಎಲ್ಲ ನ್ಯಾಯವಾದಿಗಳಿಗೂ ಹಾಗೂ ನನ್ನ ಸಹೋದರ ನ್ಯಾಯವಾದಿಗಳನ್ನು ನಾನು ಧನ್ಯವನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ವಕೀಲರ ಸಂಘದ ಯಾವುದೇ ಸಮಸ್ಯೆ ಇರಲಿ ನಮ್ಮ ವಕೀಲರದ್ದು, ಅದಕ್ಕೆ ನಾನು ಪ್ರತಿಸ್ಪಂದಿಸಿ ಅವರಿಗೆ ಏನೇ ಅನುಕೂಲವಾಗುವಂಥ ಕಾರ್ಯವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸುತ್ತೇನೆ. ಹಾಗೂ ನನ್ನ ಎಲ್ಲ ಸಹೋದರ ವಕೀಲರು ನನ್ನನ್ನು ಇವತ್ತಿನ ದಿನ ಸಪೋರ್ಟ್ ಮಾಡಿ ನನ್ನನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ್ದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಮೂಲಕ ನಾನು ಎರಡು ಮಾತನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಶಿವಕುಮಾರ್ ಮಾಲಿ ಪಾಟೀಲ್.
ಬ್ರದರ್, ನಮ್ಮ ಜಿಲ್ಲಾ ವಕೀಲರ ಸಂಘದ ಈ ಸಾಲಿನ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿ ಎಲ್ಲರಿಗಿಂತ ಹೆಚ್ಚಿಗೆ ಮತಗಳನ್ನು ಪಡೆದು 333 ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದೇನೆ. ನನಗೆ ಇದು ನಾಲ್ಕನೇ ಸರ್ತಿ ನನಗೆ ಚುನಾಯಿಸಿ ಜಿಲ್ಲಾ ವಕೀಲರ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿ ಸೇವೆ ಮಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾ ವಕೀಲರ ಸಂಘದ ಎಲ್ಲ ಸದಸ್ಯರಿಗೆ ಒಂದು ಸಲ ಧನ್ಯವಾದಗಳನ್ನು ಹೇಳಿ, ಮತ್ತೊಂದು ಸಲ ಮುಂದೆ ನಮ್ಮ ವಕೀಲ ವೃತ್ತಿಯ ಬಗ್ಗೆ ಮತ್ತು ನಮ್ಮ ವಕೀಲರ ಬಗ್ಗೆ ಒಂದು ಕಾಳಜಿ ವಹಿಸಿ ಅವರ ಅಭಿವೃದ್ಧಿಗೋಸ್ಕರ ಒಂದು ಕೆಲಸ ಮಾಡಲು ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಸತತವಾಗಿ ಒಂದು ನಾಲ್ಕನೇ ಅವಧಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೆ ಮತ್ತೊಂದು ಸಲ ಧನ್ಯವಾದಗಳು. ಬಹಳಷ್ಟು ಮತಗಳಿಂದ, ಪ್ರಚಂಡ ಬಹುಮತದಿಂದ 333 ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಮತ್ತೊಂದು ಸಲ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ಧನರಾಜ್ ಶರಣಪ್ಪ ಬಿರಾದರ್, ಜೊನ್ನೆಕೆರೆ, ತಾಲೂಕಾ ಔರಾದ್, ಡಿಸ್ಟ್ರಿಕ್ಟ್ ಬೀದರ್.
ಅವಿರೋಧವಾಗಿ ಆಯ್ಕೆ ಮಾಡಿರುವಂತ ಎಲ್ಲ ನನ್ನ ಸಹೋದರಿ ನ್ಯಾಯವಾದಿಗಳಿಗೆ ಹಾಗೂ ಸಹೋದರ ನ್ಯಾಯವಾದಿಗಳಿಗೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನಗೆ ಇಲ್ಲಿ ಖಜಾಂಚಿ ಪೋಸ್ಟಿಗೆ ನನಗನ್ನು ಎಲೆಕ್ಟ್ ಮಾಡಲಾಗಿದೆ. ಈ ರೀತಿಯಾಗಿ ನಾನು ಫಸ್ಟ್ ಟೈಮ್ ನಾನು ಇದಕ್ಕೆ ನಾಮಿನೇಷನ್ ಹಾಕಿದ್ದು, ನನಗೆ ಅವಿರೋಧವಾದ ಆಯ್ಕೆ ಆಗಿದೆ. ಹಾಗೂ ಎಲ್ಲರ ಜೊತೆನೂ ನಾನು ಒಕ್ಕೂಟಾಗಿ ನಮ್ಮ ಬೀದರ್ ಬಾರ್ನ ಏಳಿಗೆಗಾಗಿ ಹಾಗೂ ವಕೀಲರಿಗೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ, ಯಾವುದೇ ರೀತಿಯ ತೊಂದರೆಗಳು ಬಂದರೂ ಅದಕ್ಕೆ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡಲಿಕ್ಕೆ ನಾನು ಚಿರಋಣಿ ಆಗಿರ್ತೇನೆ ಅಂತ ಹೇಳಿ, ನನಗೆ ಎಲ್ಲರೂ ಸೇರಿ ಈ ಒಂದು ಖಜಾಂಚಿ ಪೋಸ್ಟಿಗೆ ಸಮ್ಮತದಿಂದ ನನ್ನನ್ನು ಆಯ್ಕೆ ಮಾಡಿದ್ರಿಂದ ತಮ್ಗೆಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಜಯಶ್ರೀ ಶಿವಪುತ್ರಪ್ಪ ಪಾಟೀಲ್ ಅಂತ. ಧನ್ಯವಾದಗಳು.
ಜಿಲ್ಲಾ ವಕೀಲರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಗೌರವಾನ್ವಿತ ವಕೀಲ ಮಹಿಳೆಯರಿಗೂ ಹಾಗೂ ಎಲ್ಲ ನನ್ನ ವಕೀಲ ವೃಂದದವರಿಗೂ ಹಾಗೂ ನಮ್ಮ ಗೆಳೆಯರಿಗೂ ಇಂದಿನ ದಿವಸ ನಾನು ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ನಮ್ಮ ಸಂಘದ ಏಳಿಗೆಗಾಗಿ ನಮ್ಮ ಹಿಂದಿನ ಪದಾಧಿಕಾರಿಗಳು ಹಾಗೂ ಈಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ಹಾಗೂ ಖಜಾಂಚಿಯವರ ನಮ್ಮ ಈ ಪದಾಧಿಕಾರಿಗಳ ಪಟ್ಟಿ ಏನಿದೆ, ಅವ್ರ ಜೊತೆಗೂಡಿ ನಾವು ಪ್ರತಿಯೊಂದು ಚರ್ಚೆಯಲ್ಲಿ ಭಾಗವಹಿಸಿ, ಪ್ರತಿಯೊಂದು ವಕೀಲರ ಯಾವುದೇ ಕುಂದುಕೊರತೆಯಲ್ಲಿ ಅದರಲ್ಲಿ ನಾವು ಭಾಗವಹಿಸಿ, ನಾವು ವಕೀಲರ ಹಿತದೃಷ್ಟಿಯನ್ನು ನೋಡ್ಕೋತಾ ಕೆಲಸ ಮಾಡ್ತೇವೆ ಅಂತ ಹೇಳಿ ಈ ದಿವಸ ನಾನು ಎಲ್ಲರಿಗೂ ಇನ್ನೊಂದ್ಸಲ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಬಜರಂಗ್ ಕಾಶಂಪುರು, ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.